ಇವತ್ತು ನಾನು ಸ್ವಲ್ಪ ಹೊರಗಡೆ ಹೋಗಿದ್ದೆ, ಫುಲ್ಲು ಫೇಸು ಟ್ಯಾನ್ ಆಗೋಗಿತ್ತು. ನಾನಿವತ್ತು ಲೈವ್ ರಿಸಲ್ಟ್ ತೋರಿಸ್ತಿದ್ದೀನಿ ನಿಮಗೆ. ಫುಲ್ ಫೇಸ್ ಟ್ಯಾನ್ ಆಗೋಗಿದ್ರೆ ಯಾವ ರೀತಿ ಮಾಡಬೇಕು ಅಂತ ನನ್ನ ಬಿಫೋರ್ ಪಿಕ್ಚರು ಮತ್ತು ಆಫ್ಟರ್ ಪಿಕ್ಚರ್ ಹಾಕ್ತೀನಿ, ನೀವೇ ನೋಡಿ ಆಶ್ಚರ್ಯ ಪಡ್ತೀರ. ಇದು ದಿನ ಮಾಡ್ಬೋದಾ? ಎಸ್, ದಿನ ಮಾಡ್ಬೋದು, ಏನೂ ಸೈಡ್ ಎಫೆಕ್ಟ್ ಇಲ್ಲ. ಎಷ್ಟು ಟ್ಯಾನ್ ಆಗಿತ್ತು ಅಂದರೆ ಹೇಳೋಕ್ಕಾಗಲ್ಲ. ಇದು ಮುಖ, ಕೈ, ಕಾಲು, ಬೆನ್ನು, ಕತ್ತು ಎಲ್ಲದಕ್ಕೂ ಮಾಡ್ಕೊಳ್ಬೋದು. So welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ. ಇವತ್ತು ಜಾದು ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಇನ್ಸ್ಟೆಂಟ್ ನಾನು ಹೊರಗಡೆ ಇವತ್ತು ಕೆಲಸ ಆಯಿತು ತುಂಬ ಬಿಸಿಲಲ್ಲಿ, ಅದು ಮುಗಿಸ್ಕೊಂಡು ಬಂದರೆ ಫುಲ್ಲು ಸ್ಕಿನ್ ಟ್ಯಾನ್ ಆಗೋಗಿತ್ತು. ಅದು ತೋರಿಸಿನ ಫೇಸ್ ಯಾವ ರೀತಿ ಆಗಿತ್ತು ಅಂತ. ಸೊ ಯಾವ ರೀತಿ ಮಿರಾಕಲ್ ಮಾಡೋದು ಮನೇಲಿರೋ ಇಂಗ್ರೀಡಿಯೆಂಟಲ್ಲಿ ಅಂತ ಇವತ್ತಿನ ವಿಡಿಯೋ ಶೇರ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋ. ಫ್ರೆಂಡ್ಸ್, ಇಲ್ಲೊಂದು ಡಿ ಟ್ಯಾನ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಡಿ ಟ್ಯಾನ್ ಪ್ಯಾಕ್ ಮಾಡೋಕ್ಕೆ ನಮಗೆ ಸುಮಾರು 1 ಚಮಚದಷ್ಟು ಕೊಬ್ಬರಿ ಎಣ್ಣೆ ಬೇಕಾಗುತ್ತೆ. ಕಾಲು ಚಮಚಕ್ಕಿಂತ ಕಮ್ಮಿ, 2-3 ಚಿಟಿಕೆ ಅಂದ್ಕೊಳ್ಳಿ ಅಷ್ಟು ನಮಗೆ ಕಸ್ತೂರಿ ಅರಿಶಿನ ಮತ್ತು ಮೊಸರು, ಕಸ್ತೂರಿ ಅರಿಶಿನ ಮತ್ತು ಎಣ್ಣೆ, ಇದು ಮೂರು ಬೇಕು. ಇದು ನಮ್ಮ ಡಿ ಟ್ಯಾನ್ ಪ್ಯಾಕ್ ರೆಡಿ ಆಗ್ತಿದೆ. ಡಿ ಟ್ಯಾನ್ ಪ್ಯಾಕ್ ಅಂತ ಹೇಳಲ್ಲ, ಡಿ ಟ್ಯಾನ್ ಫೇಶಿಯಲ್ಗೆ ಆಯಿಲ್ ರೆಡಿ ಆಗ್ತಿದೆ. ಓಕೆನಾ? ನೋಡಿ, ಇದರಲ್ಲಿ ಮಾಡೋದು. ಇದು ಪಕ್ಕಕ್ಕೆ ಇಟ್ಕೊಳ್ತೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಚಿಯಾ ಸೀಡ್ಸ್ನ ಸುಮಾರು ಒಂದು ಅರ್ಧ ಗಂಟೆ 1 ಅವರ್ಗಿನ ಇದು ನೆನೆ ಹಾಕ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ನೋಡಿ, ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಚಿಯಾ ಸೀಡ್ಸು ಮತ್ತು ಹಸಿ ಹಾಲು. ಇದಕ್ಕೆ ನಾನು ಸುಮಾರು ಒಂದು ಅರ್ಧ ಸ್ಪೂನಷ್ಟು ಆಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಇದು ಸಬ್ಜಾ ಸೀಡ್ಸು, ಅಂದರೆ ಚಿಯಾ ಸೀಡ್ಸ್ ಏನಂತೀರೋ ಅದು. ಚಿಯಾ ಸೀಡ್ಸ್ ಜೊತೆ ಹಾಲು, ಹಸಿ ಹಾಲಲ್ಲಿ ಒಂದು ಅರ್ಧ ಗಂಟೆ ಮಿನಿಮಮ್ಮು ಅಥವಾ ಮ್ಯಾಕ್ಸಿಮಮ್ ಎಷ್ಟೊತ್ತಾದರೂ ನೆನೆಸಿ ಅದಕ್ಕೆ ಅಲೋವೆರಾ ಜೆಲ್ ಹಾಕಿ ಪೇಸ್ಟ್ ಮಾಡ್ಕೊಳ್ತೀವಿ. ಫ್ರೆಂಡ್ಸ್ ನೋಡಿ, ಈ ಥರ ಒಂದು ಕನ್ಸಿಸ್ಟೆನ್ಸಿಗೆ ಬರುತ್ತೆ ನಿಮಗೆ. ಇದರದ್ದು ಮಾಸ್ಕ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಏನು ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕಾಫಿ ಪೌಡ್ರು ಹಾಕ್ಕೊಳ್ಬೇಕು. ನಾವು ಕೊಬ್ಬರಿ ಎಣ್ಣೆ, ಕಸ್ತೂರಿ ಅರಿಶಿನ, ಮೊಸರು ಹಾಕ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಸ್ವಲ್ಪ ಕಾಫಿ ಪೌಡ್ರು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಅದೊಂದು 5 ನಿಮಿಷ ರೆಸ್ಟ್ ಆಗಬೇಕು. ಈಗ ಇದ್ರದ್ದು ಮಸಾಜ್ ಮಾಡಬೇಕು. ಜಸ್ಟ್ ಒಂದು 5 ಮಿನಿಟ್ಸು. ಫುಲ್ಲು ಟ್ಯಾನ್ ಆಗೋಗಿರುತ್ತಲ್ಲ. ಸೊ ಇಲ್ಲಿ ಕಸ್ತೂರಿ ಅರಿಶಿನ ಸುಮಾರು ಒಂದು 2 ಚಿಟಿಕೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಕೋಕೋನಟ್ ಆಯಿಲು ಯಾವುದಾದ್ರೂ ಆಗಿರ್ಬೋದು, ಕೋಲ್ಡ್ ಪ್ರೆಸ್ ಆಯಿಲು ಯಾವುದಾದ್ರೂ ಪರವಾಗಿಲ್ಲ. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಫುಲ್ಲು ಟ್ಯಾನ್ ಆಗೋಗಿದೆ ಮುಖ, ಹೊರಗಡೆ ಹೋಗಿ ಬಂದು ಇದು ಇಮ್ಮಿಡಿಯೇಟು. ಜಸ್ಟ್ ಒಂದು ಮ್ಯಾಜಿಕ್ ತೋರಿಸ್ತೀನಿ ನೋಡಿ.
ಅದಕ್ಕೆ ನಾನು ಜಸ್ಟ್ ಈಗ 2 ನಿಮಿಷನೂ ಹಾಕಿಲ್ಲ ನಾನು. ಸೊ ಇದು ಚೆನ್ನಾಗಿ ಅದು ಎಷ್ಟು ನಾನು ಆಯಿಲ್ ತೊಗೊಂಡಿದ್ನೋ ಅರ್ಧ ಚಮಚ ಅಷ್ಟು ನಮ್ಮ ಸ್ಕಿನ್ ಒಳಗೆ ಪೆನಿಟ್ರೇಟ್ ಆಗಬೇಕು. ಸೊ ನಾವು ಹಾಕ್ಕೊಂಡು ಹಾಕ್ಕೊಂಡು ಅದನ್ನು ಮಸಾಜ್ ಮಾಡ್ತಾ ಇರಬೇಕು. ಸೊ 5 ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡಿದ್ದೀನಿ ನಾನು. ಈಗ ಇಮಿಡಿಯೇಟ್ ನಿಮಗೆ ಚೇಂಜ್ ಗೊತ್ತಾಗ್ತಾ ಇದೆ. ಇಮ್ಮಿಡಿಯೇಟ್ ಗ್ಲೋ ಇದೆ ಇದು. ಇವತ್ತು ಫುಲ್ಲು ಟ್ಯಾನ್ ಆಗೋಗಿತ್ತು ನನ್ನ ಮುಖ. ಸೊ ಮನೆಗೆ ಬಂದಿದ ತಕ್ಷಣ ಫಸ್ಟ್ ಕೆಲಸ ಫೇಸ್ ವಾಶ್ ಮಾಡಿಕೊಂಡು, ಸರಿ ಹೆಂಗೋ ಡಿ ಟ್ಯಾನ್ ಲಿಕ್ವಿಡ್ ಮಾಡ್ತಾಯಿದ್ದೆ, ನಿಮ್ಮ ಜೊತೆ ವೀಡಿಯೋ ಶೂಟ್ ಮಾಡೋಣ ಅಂತ ಶೂಟ್ ಮಾಡ್ತಾಯಿದ್ದೀನಿ. ನೋಡಿ, ಮ್ಯಾಕ್ಸಿಮಮ್ ಟ್ಯಾನ್ ಹೊಟ್ಟೋಗುತ್ತೆ, 90%. ಅವಾಗ್ಲಕ್ಕೂ ಇವಾಗ್ಲಕ್ಕೂ ಸ್ಕಿನ್ ನೋಡಿ ಬೆಟರ್ ಶೈನಿಂಗ್. ಓಕೆನಾ? ಬನ್ನಿ ಈಗ ಮಾಸ್ಕ್ ಹಾಕ್ತೀನಿ ಫ್ರೆಂಡ್ಸ್. ಇದಕ್ಕೆ ನಾನು ಚಿಯಾ ಸೀಡ್ಸು, ಹಸಿ ಹಾಲು ಮತ್ತು ಅಲೋವೆರಾ ಜೆಲ್. ಇದು ಸ್ವಲ್ಪ ನಿಂತ್ಕೊಳ್ಳೋದಕ್ಕೆ ಕಷ್ಟ, ಬಟ್ ನಿಂತ್ಕೊಳ್ಳುತ್ತೆ, ಸ್ವಲ್ಪ ಟ್ರೈ ಮಾಡಬೇಕಾದ್ ನಾವು. ಆಲ್ಮೋಸ್ಟ್ ಆಗಿದೆ ನೋಡಿ. ಸೊ ಇಲ್ಲ ನಾನು ಸ್ವಲ್ಪ ತಿಕ್ ಲೇಯರ್ಗೆ ಟ್ರೈ ಮಾಡ್ತಾಯಿದ್ದೀನಿ. ಎಸ್, ತಿಕ್ ಲೇಯರ್ ಹಾಕೋಣ ಅಂತ.
ಸ್ಟಿಕ್ಕಿ ಸ್ಟಿಕ್ಕಿ ಥರ ಇರುತ್ತೆ ನೋಡಿ. ಈಗ ಇದಕ್ಕೆ ಮಾಸ್ಕ್ ಹಾಕ್ಬೇಕು ನಾವು. ನಮ್ಮ ಟ್ಯಾಬ್ಲೆಟ್ ಮಾಸ್ಕು ಸುಮಾರು ಜನ ತಗೊಂಡಿದ್ದಾರೆ ಅಂದ್ಕೊಳ್ತೀನಿ ಟ್ಯಾಬ್ಲೆಟ್ ಮಾಸ್ಕ್ನ. ಇದು ಡ್ರೈ ಆಗಲ್ಲ ಫ್ರೆಂಡ್ಸ್ ನಿಮಗೆ. ಅಲೋವೆರಾ ಜೆಲ್ ಹಾಕಿದ್ದೀವಿ, ಚಿಯಾ ಸೀಡ್ಸ್ ಇದೆ, ಇದು ಡ್ರೈ ಆಗಲ್ಲ ನಿಮಗೆ. ಹಾಲಲ್ಲಿ ನೆನೆಸಿದ್ದೀವಿ ನೋಡಿ. ಈ ಮಾಸ್ಕ್ ಹಾಕ್ಬಿಟ್ಟು ಒಂದು 8 ಮಿನಿಟ್ಸ್ ಇರ್ತೀನಿ, ಆಮೇಲೆ ಮ್ಯಾಜಿಕ್ ತೋರಿಸ್ತೀನಿ ನಿಮಗೆ. ಇದು ಯಾಕೆ ಹಾಕೋದು ಅಂದರೆ ಅದು ಚಿಯಾ ಸೀಡ್ಸ್ ಬೀಳಬಾರ್ದು ಅಂತಷ್ಟೇ ಉದ್ದೇಶ, ಇನ್ನೇನು ಇಲ್ಲ. ಸೊ ಇದು ಡ್ರೈ ಆದಮೇಲೆ ಸಿಗ್ತೀನಿ ನೋಡಿ. ಮಾಸ್ಕ್ ಇಲ್ಲ ಅಂದರೆ ಹಾಗೆ ಹಾಕ್ಕೊಳ್ಳಿ. 5 to 8 minutes ಆಯಿತು ನೋಡಿ. ಸ್ಟಾರ್ಟಿಂಗ್ ನನ್ನ ಸ್ಕಿನ್ಗೂ ಈಗೂ ಎಷ್ಟು ಡಿಫ್ರೆನ್ಸ್ ಇದೆ, ಎಲ್ಲ ಇದರಲ್ಲೇ ಅಂಟ್ಕೊಂಡಿರುತ್ತೆ. ಗ್ಲೋ ಯಾವ ರೀತಿ ಇದೆ ನೋಡಿ. ನಾನು ಅದಕ್ಕೆ ಹೇಳಿದ್ದು ಕೊಬ್ಬರಿ ಎಣ್ಣೆ, ಕಾಫಿ ಪೌಡ್ರು, ಅರಿಶಿನ ನೀಟಾಗಿ ವೈಪ್ ಮಾಡ್ಕೊ. ಸೊ ಫಸ್ಟು ನನ್ನ ಫೇಸು ಟ್ಯಾನ್ ಯಾವ ರೀತಿ ಇತ್ತು, ಈಗ ನೋಡಿ ಯಾವ ರೀತಿ ಇದೆ. ಸೊ ಸ್ವಲ್ಪ ಸಬ್ಜಾ ಸೀಡ್ಸ್ ಅಂಟ್ಕೊಳ್ಳುತ್ತೆ. ಆ ಗ್ಲೋ ಬರುತ್ತೆ ನಮಗೆ ಕೊಬ್ಬರಿ ಎಣ್ಣೆಲಿ, ಆ ಗ್ಲೋ ಬರುತ್ತೆ. ಒಂದ್ಸಲ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಈಗ ನೀಟಾಗಿ ಫೇಸ್ ವಾಶ್ ಮಾಡಿದ್ದೀನಿ. ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ನಾವು ಹಾಕಿದ ಕೊಬ್ಬರಿ ಎಣ್ಣೆದು ಮತ್ತು ಅರ್ಶಿನ ಎಷ್ಟು ಹಾಕ್ದೆ ಹೇಳಿ, 2 ಚಿಟಿಕೆ, ಮತ್ತು ಕಾಫಿ ಪೌಡರ್. ಅದನ್ನು ನೆನೆಯಕ್ಕೆ ಬಿಟ್ಬಿಡ್ಬೇಕು ಮೊಸರು. ಅದೊಂದು 5 ನಿಮಿಷ ನೆನೆದ ಮೇಲೆ ನಾವು ಯೂಸ್ ಮಾಡಬೇಕಾದ್ರೆ ಇನ್ಸ್ಟೆಂಟ್ ಕಾಫಿ ಪೌಡ್ರು ಹಾಕ್ಕೊಳ್ಳೋದು. ಗ್ಲೋ ಯಾವ ರೀತಿ ಇದೆ ನೋಡಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗ್ಬರಲ್ಲ. ಇದೆಲ್ಲ ಇರುತ್ತೆ ನೋಡಿ ಚಿಯಾ ಸೀಡ್ಸು, ನೀಟಾಗಿ ವಾಶ್ ಮಾಡ್ಕೊಳ್ಬೇಕು.